ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಂತೂ ಸೂಪರಾಗಿದ್ದೀನಿ. ಹಾಗೆ ಇವತ್ತು ಏನು ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗ್ಬಿಟ್ಟಿರುತ್ತೆ. ಇವತ್ತೇನಪ್ಪ ಅಂದರೆ ಮತ್ತೆ ಹೇಳ್ತೀನಿ ಕೇಳ್ಕೊಳ್ಳಿ. ಇದು ವಾಷಿಂಗ್ ಮೆಷಿನ್ ಬುಕ್ ಮಾಡಿದ್ನಲ್ಲ, ವಾಷಿಂಗ್ ಮಿಷಿನ್ ಬಂದಿತ್ತಲ್ಲ, ಹಾಗಾಗಿ ವಾಷಿಂಗ್ ಮಿಷಿನ್ಗೆ ಸ್ವಲ್ಪ ಐಟಮ್ಗಳು ಬೇಕಿತ್ತು. ಅಂದರೆ ವಾಷಿಂಗ್ ಮಿಷಿನ್ ಕವರು, ಮತ್ತು ವೇಸ್ಟ್ ನೀರು ಹೋಗೋಕ್ಕೆ ಪೈಪು, ಹಾಗೆ ನೀ ಕೊಳಾಯಿಗೆ ಕಲೆಕ್ಷನ್ ಪೈಪು ಸ್ವಲ್ಪ ಸಾಲ್ಟೇಜ್ ಇತ್ತು ನಮ್ಮದು, ಸ್ವಲ್ಪ ದೂರ ಇರೋದ್ರಿಂದ ಅದನ್ನು ಬುಕ್ ಮಾಡಿದ್ದೆ. ಅದು ಇವತ್ತು ಬಂದಿದೆ. ಇವಾಗ ನಾನು ಡ್ಯೂಟಿಯಿಂದ ಬಂದು ನೋಡೋಣ ಅಂದ್ಬಿಟ್ಟು ಅನ್ಬಾಕ್ಸ್ ಮಾಡೋಣ ಅಂತ ನಿಮ್ಮ ಮುಂದೆ. ನಿಮಗೂ ಗೊತ್ತಾಗುತ್ತೆ, ಯಾರಾದರೂ ಬೇಕಾದರೆ ಪರ್ಚೇಸ್ ಮಾಡ್ಬೋದು, ಅವ್ರಿಗೂ ಗೊತ್ತಾಗಿರಲ್ಲ ಕೆಲವ್ರಿಗೆ ಅಂದ್ಬಿಟ್ಟು ಹೆಲ್ ನನ್ನಿಂದ ಸ್ವಲ್ಪ ಏನಾದರೂ ಯೂಸ್ ಆಗ ಆಗುತ್ತೇನೋ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಏನೇನಪ್ಪ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಇದು ಹಾಕಿ ಹಾಕೋದು ಇದೆಲ್ಲ ಯಾವ ಥರ ಯೂಸ್ ಆಗುತ್ತಾ ಇಲ್ವಾ ಅಂತ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ತೋರಿಸ್ಕೊ ಓಪನ್ ಮಾಡೋಣ. ಇವಾಗ ಇದು ಓಪನ್ ಮಾಡೋಣ. ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಬುಕ್ ಮಾಡಿದ್ದೆ. ಸ್ವಲ್ಪ ನಾನು ಸ್ವಲ್ಪ ದೊಡ್ಡ ಪೈಪೇ ಬುಕ್ ಮಾಡಿದ್ದೀನಿ, ಅದಾಗಿಲ್ಲ ಅಂದರೆ ಇದನ್ನೇ ಕಲೆಕ್ಷನ್ ಕೊಡ್ಬೋದು ಅಂತ. ಬಟ್ ನೋಡೋಣ ಏನು ಅಂತ. ಇದು ಐದು ಮೀಟ್ರ್ ಬುಕ್ ಮಾಡಿದ್ದೀನಿ ನಾನು, ಐದು ಮೀಟ್ರು ನೋಡ್ಬೋದು. ಕ್ವಾಲಿಟಿ ಅಂತೂ ಸೂಪರಾಗಿದೆ, ಬಟ್ ಎಲ್ಲಿಂದ ಕಲೆಕ್ಷನ್ ಕೊಡಬೇಕು ಏನು ಅಂತ ನೋಡೋಣ. ಇದು ಇದು ನಲ್ಲಿಗೆ ಹಾಕೋಕ್ಕೆ ಇದು ಪೈಪ್ ಏನಂದರೆ ವಾಷಿಂಗ್ ಮಿಷಿನ್ಗೆ ಡೈರೆಕ್ಟು ಆನ್ ನೀರು ಬರೋಕ್ಕೆ ವಾಟರ್ ಬೇಕಲ್ಲ ಸ ಅದಕ್ಕೆ ಇದು ವಾಷಿಂಗ್ ಮಿಷಿನ್ ಹತ್ರ ಇದು ಮಾಡೋಕ್ಕೆ. ನೋಡೋಣ ಇದೊಂದು. ಹಾಗೆ ಇದು ಏನಪ್ಪ ಅಂದರೆ ವೇಸ್ಟ್ ನೀರು ಹೋಗೋಕ್ಕೆ, ವಾಶ್ ಆಗಿರೋಂಥ ನೀರು ಹೋಗೋಕ್ಕೆ ಬುಕ್ ಮಾಡಿದ್ದೆ. ಇದು ನಾಲ್ಕು ಮೀಟ್ರ್ ಅನಿಸುತ್ತೆ.
ಹ್ಞೂ ನೋಡಿ ಎಷ್ಟು ದೊಡ್ಡ ಪೈಪ್ ಇದೆ ಅಂತ, ನಾಲ್ಕು ಮೀಟ್ರದ್ದು. ಹಾಗೆ ಇನ್ನೊಂದೇನಪ್ಪ ಅಂದರೆ, ನಾನು ಸ್ಟ್ಯಾಂಡ್ ಬುಕ್ ಮಾಡಿದ್ದೀನಿ, ಅದು ಇನ್ನೂ ಬಂದಿಲ್ಲ, ಬೇ ಅದೇನು ಯೂಸ್ ಇಲ್ಲ, ಬಟ್ ನೋಡೋಣ. ಇದು ವಾಷಿಂಗ್ ಮಿಷಿನ್ ಕವರು, ಅಂದರೆ ಗಲೀಜೆಲ್ಲ ಆಗ್ದಂಗೆ ಇರೋಕ್ಕೆ. ನೋಡ್ಬೋದು. ಹ್ಞೂ ತುಂಬ ಚೆನ್ನಾಗಿದೆ, ಕ್ಲಾತ್ ಎಲ್ಲ ಚೆನ್ನಾಗಿದೆ, ಬಟ್ ಯೂಸ್ ಹೇಳಿದ್ರೆ ಏನಿಲ್ಲ ಗೊತ್ತಿಲ್ಲ. ಬಟ್ಟೆ ಅಂತೂ ಸೂಪರಾಗಿದೆ, ವರ್ತಿದೆ ಅಂತ ಅನಿಸ್ತು, ಕೊಡ್ಬೋದು ಅನಿಸಿತ್ತು. ನೋಡೋಣ. ಇದು ಬಂದು ಟೂ ಸಿಕ್ಸ್ಟಿ ಎಷ್ಟೋ ಸಮಥಿಂಗ್ ಅನಿಸುತ್ತೆ. ಕರೆಕ್ಟ್ ಎಕ್ಸಾಕ್ಟ್ ಅಮೌಂಟು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಇದ್ರದ್ದು ಇದ್ರ ಲಿಂಕು ಹಾಗೆ ಮೂರದ್ದು ಲಿಂಕ್ ಹಾಕಿರ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಬಟ್ ನಾನು ಫಸ್ಟ್ ಇವಾಗ ಅದನ್ನು ಟ್ರಯಲ್ ಮಾಡಿ ಆಮೇಲೆ ನಿಮ್ಗೆ ಹೇಳ್ತೀನಿ, ಓಕೆನಾ? ಬನ್ನಿ ಹೋಗಿ ಟ್ರಯಲ್ ಮಾಡೋಣ. ಹಾಗೆ ಇವಾಗ ಒಂದೊಂದಾಗಿ ನಮ್ಮ ಮನೆಯವರೆಲ್ಲ ತೆಗೆದು ಓಪನ್ ಮಾಡಿರೋದನ್ನು ಫಿಕ್ಸ್ ಮಾಡೋ ಕಾರ್ಯಕ್ರಮ ಇಟ್ಟಿದ್ದೀನಿ. ಯಾಕಂದರೆ ರಜೆ ಇರೋದ್ರಿಂದ ಅವ್ರಿಗೆ, ಯಾಕಂದರೆ ಅವರೇ ಮನೇಲಿದ್ದರೆ ಎಲ್ಲ ಅವರೇ ಮಾಡೋದು. ಈ ಥರ ಒಂದು ಸೆಟಪ್ ಮಾಡೋದಾಗಲಿ ಒಂಥರ ಅವ್ರಿಗೆ, ನಾನು ಎಲ್ಲಾದ್ರಲ್ಲೂ ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀನಲ್ಲ, ಅದಕ್ಕೋಸ್ಕರ. ಇದು ವೇಸ್ಟ್ ನೀರು ಹೋಗೋ ಪೈಪು, ಅದು ಅಲ್ಲಿ ಅವ್ರದ್ದು ಸ್ವಲ್ಪ ತುಂಡ ಇರುತ್ತಲ್ಲ, ನಮಗೆ ಬೇಕಾದರೆ ಅಟ್ಯಾಚ್ಗೆ ಆ ಥರ ಫಿ ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ತೊಗೊಂಡಿರೋದು. ಇದು ವಾಷಿಂಗ್ ಮಿಷಿನ್ಗೆ ನೀರು ಬರೋಕ್ಕೆ ಚಿಕ್ಕ ಪೈಪ್ ಇರುತ್ತೆ, ದೊಡ್ಡ ಪೈಪಿಗೆ ಬಂದಿದ್ನಲ್ಲ ಅದನ್ನು ಫಿಟ್ ಮಾಡ್ತಾಯಿದ್ದೀವಿ. ನೋಡಿ ನನ್ನ ಮಗಳು ಕುರ್ಕುರೆ ತಿನ್ಕೊಂಡು ತಿನ್ಕೊಂಡು ನಿಂತವಳೆ, ಅಮ್ಮ ಅಮ್ಮ ಅಂತ ಸುಮ್ಮನೆ ಇರಲ್ಲ, ಸುಮ್ಮನೆ ತಲೆನೋವು ಕೊಡ್ತಾ ಇರ್ತಾಳಪ್ಪ. ಎಲ್ಲಿ ನೋಡಿದ್ರೆ ಹಾಯ್ ಮಾಡೋದು, ಕುರ್ಕುರೆನೇ ಇಟ್ಕೊಳ್ಳೋದು, ಅವ್ರ ಅಪ್ಪಂಗೆ ಹೆಲ್ಪ್ ಮಾಡ್ತಾವಳೆ. ಹ್ಞೂ ನೋಡಿ ನಮ್ಮ ಹಸ್ಬೆಂಡು ಇಂಥವ್ರಲ್ಲೆಲ್ಲ ನೀಟಾಗಿ ಮಾಡ್ತಾರೆ ಕೆಲಸ, ಅದೇ ಖುಷಿ. ಒಂದನ್ನು ಇಂಥದ್ದು ಮಾಡಬೇಕು ಅಂದರೆ ಅದು ಮಾಡೋವರೆಗೂ ಅವ್ರಿಗೆ ಸಮಾಧಾನ ಆಗಲ್ಲ.
ಇಂಥದ್ರಲ್ಲೆಲ್ಲ ತುಂಬ ಟೆಕ್ನಿಕಲ್ ಇದೆ ಅವ್ರಿಗೆ. ಯಾಕಂದರೆ ಅವರು ತುಂಬ ಸಲ ಗೌರ್ಮೆಂಟ್ ಜಾಬ್ ಮಿಸ್ ಆಯಿತು, ಎರಡು ಸಲ ಬಿ ಎಸ್ ಸಿ ಮಾಡಿ ಟೀಚರ್ಗೆ ಕಾಲ್ ಫಾರ್ ಆಗಿತ್ತು. ಅದರಿಂದ ತುಂಬ ಆಗ ಎರಡು ಸಲ ಮಿಸ್ ಆಗಿದ್ದರಿಂದ ತುಂಬ ಮೂಡಿ ಥರ ಆಗ್ಬಿಟ್ಟಿದ್ದಾರೆ. ಅದಕ್ಕೆ ಜಾಸ್ತಿ ಅವರು ಎಲ್ಲೂ ಮಾಡಲ್ಲ, ಒಂಥರ ಸೈಲೆಂಟ್. ಎಲ್ಲೋದ್ರೂ ಫೋಟೋ ಕಾಣಿಸ್ಕೊಳ್ಳಿ ಅಂದರೂ ಕಾಣಿಸ್ಕೊಳ್ಳೋಕೆ ಇಷ್ಟಪಡಲ್ಲ ಅವರು. ನನ್ನಿಂದ ಅದು ಒಂದೊಂದು ರೀಲ್ಸ್ ಮಾಡೋದು, ನನ್ನಿಂದ ಪ್ರೆಸರ್ ಕೊಟ್ಟು ಕೊಟ್ಟು ಮಾಡಿ ಮಾಡ್ತಾಯಿರೋದು. ಬಟ್ಟು ಮಾಡೋದ್ರಲ್ಲಿ ತುಂಬ ಖುಷಿಯಿಂದ ಇಂಟ್ರೆಸ್ಟಿಂದ ಮಾಡ್ತಾರೆ, ಅದೇ ಒಂಥರ ಖುಷಿ ನನಗೆ. ನೋಡಿ ಇವಾಗ ಬಟನ್ ಆನ್ ಮಾಡಿ ಒಂದು ಸಲ ಟ್ರಯಲ್ ನೋಡಿದ್ರು. ಟ್ರಯಲ್ ನೋಡ್ಬಿಟ್ಟು ಇವಾಗ ಹಾಕ್ತಾಯಿದ್ದಾರೆ. ಫಸ್ಟು ಪ್ಲಗ್ ಹಾಕಬೇಕು, ಅಲ್ಲಿ ನೀರು ವಾಟರ್ ಕಲೆಕ್ಟ್ ಮಾಡಿ ಕನೆಕ್ಟ್ ಮಾಡಿಬಿಟ್ಟು ಪ್ಲಗ್ ಆನ್ ಮಾಡಿ ಸ್ವಿಚ್ ಆನ್ ಮಾಡಿ ಪ್ಲಗ್ ಕನೆಕ್ಟ್ ಮಾಡಿ ಸ್ವಿಚ್ ಆನ್ ಮಾಡಬೇಕು. ಮತ್ತೀಗ ಸರ್ಫ್ ಎಕ್ಸೆಲ್ ಪೌಡ್ರ್ ಹಾಕಿ, ಯಾವುದಾದ್ರೂ ಓಕೆ, ಇಲ್ಲ ಲಿಕ್ವಿಡ್ ಹಾಕ್ಬೋದು ಹಾಕಿ. ಈಗ ನಮ್ಮ ಮನೆಯವರು ಬೆಡ್ಶೀಟ್ ತೊಳೆಯುವ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಮೊಟ್ಟ ಮೊದಲ ಬಾರಿಗೆ. ಅದು ವಾಷಿಂಗ್ ಮಿಷಿನಲ್ಲಿ, ಕೈಯಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ. ಹ್ಞೂ ಇವಾಗ ನೀರು ಆನ್ ಆಯಿತು. ಬರ್ತದೆ ಈಗ ನೋಡಿ, ಈಗ ಫಸ್ಟು ಆನ್ ಮಾಡಿ ಆಮೇಲೆ ಪ್ರೋಗ್ರಾಮ್ ಅಂತ ಬಟನ್ ಏನಿದೆ ಅದನ್ನು ಪ್ರೆಸ್ ಮಾಡಿದ್ರೆ ಫಾರ್ಟಿ ಏಯ್ಟ್ ನಿಮಿಷ ಇದು ಬರುತ್ತೆ. ಆಮೇಲೆ ಆನ್ ಮಾಡಿದ್ರೆ ಸ್ಟಾರ್ಟ್ ಕೊಟ್ಟರೆ ಆಗುತ್ತೆ ಅಷ್ಟೇ. ಇನ್ನು ಇದು ತ್ರೀ ಟೈಮ್ಸ್ ನೀರು ತೊಗೊಂಡು ಕ್ಲೀನ್ ಆಗುತ್ತೆ. ಅದೆಲ್ಲ ಕ್ಲೀನ್ ಆಗಿದ್ಮೇಲೆ ಇವಾಗ ಎಲ್ಲ ಪ್ಯಾಕಪ್ ಮಾಡ್ತಾಯಿದ್ದಾರೆ. ಕವರ್ ಬುಕ್ ಮಾಡಿದ್ನಲ್ಲ ಅದನ್ನು ನೋಡ್ತಾ ಇದ್ದಾರೆ, ಹಾಕಿ ಹೆಂಗೆ ಹಾಕೋಣ ಅಂತ. ಚೆನ್ನಾಗಿದೆ ಅಂತ ಅಂದರು ಅವರು, ಖುಷಿಪಟ್ಟರು. ಪರವಾಗಿಲ್ಲಮ್ಮ ಬುಕ್ ಮಾಡಿರೋದು, ನಾನೇನೋ ಅಂದ್ಕೊಂಡಿದ್ದೆ. ಅವರು ಆನ್ಲೈನಲ್ಲಿ ಇಶ ಬುಕ್ ಮಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅವರು ಡಮ್ಮಿ ಬರುತ್ತಮ್ಮ, ಚೆನ್ನಾಗಿರಲ್ಲ ಕ್ವಾಲಿಟಿ ಅಂತೆಲ್ಲ ಇದು ಮಾಡ್ತಾರೆ. ನನ್ನಿಂದಲೇ ಪರವಾಗಿಲ್ಲ ಚೆನ್ನಾಗಿ ಬಂದಿದೆ ಬುಕ್ ಮಾಡಿದ್ದೀನಿ ಅಂತ ಖುಷಿಪಟ್ಟರು. ಹ್ಞೂ ಹೇಳ್ತಾ ಇದ್ದಾರೆ ಅದನ್ನೇ.
ನೋಡೋದಲ್ಲ, ಸೂಪರಾಗಿದೆ ಅಲ್ಲ, ಕ್ವಾಲಿಟಿ ಮಾತ್ರ ಸೂಪರಾಗಿದೆ ಫ್ಲಿಪ್ಕಾರ್ಟಲ್ಲಿ.
Thank you.
ಆಮೇಲೆ ಇದು ಕಂಪ್ನಿ ಕಡೆಯಿಂದ ಬರ್ತಾರಲ್ಲ, ಅವ್ರ ಹತ್ರ ಅಂತೂ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಅವ್ರ ಹತ್ರ ಹೆವಿ ರೇಟ್ ಇರುತ್ತೆ. ಅದೇ ಆನ್ಲೈನಲ್ಲಾದರೆ ಕ್ವಾಲಿಟಿನೂ ಚೆನ್ನಾಗಿದೆ. ನಾನು ಚೆಕ್ ಮಾಡಿದ ಲಿಂಕ್ ಹಾಕಿರ್ತೀನಿ, ಬೇಕಾದರೆ ಪರ್ಚೇಸ್ ಮಾಡೋರು ಬೇಕಾದರೆ ಶಾಪ್ ಮಾಡೋರು ಮಾಡ್ಬೋದು. ಮೂರದ್ದು ಲಿಂಕ್ ಹಾಕಿರ್ತೀನಿ. ಸ್ಟ್ಯಾಂಡ್ ಬಂದರೆ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸ್ಟ್ಯಾಂಡದು ಇನ್ನೂ ಬಂದರೆ ಅದು ಇನ್ನೂ ತ್ರೀ ಫೋರ್ ಡೇಸ್ ಆಗುತ್ತೆ ಅನಿಸುತ್ತೆ. ಅಷ್ಟರಲ್ಲಿ ವಾಷಿಂಗ್ ಮಿಷಿನ್ ಸುಮ್ಮನೆ ಯಾಕೆ ಅಂತ ಯೂಸ್ ಮಾಡೋಣ ಅಂತ ನಾನು ಹಾಕಿ ನಿಮ್ಮ ಹತ್ರ ಶೇರ್ ಮಾಡಿಬಿಡೋಣ ಅಂತ ಅಂತ ಅಂದ್ಕೊಂಡೆ. ಇದು ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಹಾಗೆ ಅವ್ರ ಹತ್ರ ಏನಂದರೆ ಸ್ಟ್ಯಾಂಡಿಗೆ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದರು. ಮತ್ತು ಸಮ್ ಎಲ್ಲ ಹೇಳಿ ಅವರು ಮೂರು ಪೈಪ್, ಎರಡು ಪೈಪು ಮತ್ತು ಸ್ಟ್ಯಾಂಡಿಂದನೇ ಮೂರು ತ್ರೀ ತೌಸಂಡ್ ಸಮಥಿಂಗ್ಗೆ ಆಗುತ್ತೆ ಅನಿಸುತ್ತೆ, ಟೂ ತೌಸಂಡ್ ಸಮಥಿಂಗ್ ಏನೋ. ಬಟ್ ಇಲ್ಲಿ ತೌಸಂಡ್ ಟೂ ಹಂಡ್ರೆಡ್ ತೌಸಂಡ್ ಒಳಗಡೆನೆ ಕಂಪ್ಲೀಟ್ ಆಗುತ್ತೆ. ಮೂರು ಮೂರು ನಾಲ್ಕು ಓಕೆ, ತೊಗೋಬೋದು, ಸೂಪರಾಗಿದೆ ಕ್ವಾಲಿಟಿ. ನಿಮ್ಗೇನಾದರೂ ಬೇಕಾದರೆ ಹೋಗಿ ಶಾಪ್ ಮಾಡ್ಕೊಳ್ಳಿ. ಹಾಗೆ ಇನ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye.